ಈಗ ಮೋದಿ ಬೇಡವೆ ನಿಮ್ಗೆ?
ಬೇಕು ಒಂದ್ಸರಿ. ನಮ್ಮ ಜಾತಿ ಎಲ್ಲಿ ಹೋದ್ರೆ ಎಲ್ಲಿ ಬಿಟ್ಬಿಟ್ರ ನೋಡಿ. ನಮ್ಮ ಜಾತಿ ನಮ್ಮ ಜಾತಿನೇ ಬೇಕು.
ಹ್ಮ್, ಎಲ್ಲ ಅನುಕೂಲ ಆಗ್ತೈತಾ ನಿಮ್ಗೆ ಸಿದ್ದರಾಮಯ್ಯ ಅವ್ರ ಕಡೆಯಿಂದ?
ಹ್ಞೂ.
ಏನ್ ಅನುಕೂಲ ಆಗೈತೆ?
ಅದೇ ನಮ್ಮೂರು ನಮ್ಮ ಜಾತಿ, ಅದೇ ನಮ್ಮೂರು ನಮ್ಮ ಜಾತಿ.
ಹ್ಮ್ ಅವ್ರ ಊರಿಗೆ ಸರಿಗೆ ಬರಲ್ವೇ ಸಿದ್ದರಾಮಯ್ಯನವರು?
ಎಲ್ಲಿ ಬರ್ತಾರನಿ?
ಹ್ಮ್ ಬರಲ್ಲ.
ವರ್ಷಕ್ಕೆ ವರ್ಷಕ್ಕೆ ಎರಡು ವರ್ಷಕ್ಕೆ ಆರು ತಿಂಗ್ಳಿಗೆ ಬರ್ತಾರನಿ. ಅವ್ರು ಮಾಡಲ್ಲ ಅಂತ ನಮ್ಮ ಜಾತಿ ಬಿಟ್ಕೊಡಕ್ಕಾಯ್ತದನಿ? ಮಾಡೋದು ಮಾಡಲೇಬೇಕು.
ಹ್ಮ್ ಹ್ಮ್ ವಾ
ಕೇಂದ್ರ ಸರ್ಕಾರ ಬರೀ ಸುಳ್ಳೆ, ಏನು ಸುಳ್ಳು ಹೇಳೋದು?
ರೈತರಿಗೇನು ಹೆಲ್ಪ್ ಆಗ್ತಿಲ್ವೇ ಬಿಜೆಪಿಯಿಂದ?
ರೈತರಿಗೆ ಏನು ಇಲ್ಲ, ಬೆನ್ಮೂಳ ಮುರಿದ್ರು ರೈತರಿಗೆ ಅಷ್ಟೇ.
ಹ್ಮ್
ಜಂತರ್ ಮಂತರ್ನಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅಂತ ಎಲ್ಲಿ ಹೊಡೆದ್ರು ಹೊಡೆದ್ರು, ಬೆನ್ಮೂಳ ಮುರಿದ್ರು.
ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಇಪ್ಪತ್ತು ಸೀಟ್ ಗೆದ್ದೇ ಗೆಲ್ತೀವಿ.
ಇಪ್ಪತ್ತೆಂಟಕ್ಕೆ ಇಪ್ಪತ್ತು. ಆಮೇಲೆ ಒಟ್ಟಲ್ಲಿ ಸಿದ್ದರಾಮಯ್ಯ ಅವ್ರು ಯಾರನ್ನ ಕರ್ಕೊಂಡ್ ಬಂದು ಇವ್ರನ್ನ ಗೆಲ್ಸಿ ಅಂದ್ರೆ ಗೆಲ್ಲಿಸ್ತೀರಿ.
ಹೌದು ಸರ್, ಖಂಡಿತ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. ಇವತ್ತು ನಾನು ಬಂದಿದ್ದೀನಿ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ. ವರುಣಾ ವಿಧಾನಸಭಾ ಕ್ಷೇತ್ರ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಸಿದ್ದರಾಮನ ಹುಂಡಿ, ಸಿದ್ದರಾಮಯ್ಯ ಅವರ ಹುಟ್ಟೂರು, ಮಾನ್ಯ ಮುಖ್ಯಮಂತ್ರಿಗಳ ಹುಟ್ಟೂರಿಗೆ ನಾವು ಇವತ್ತು ಬಂದಿದ್ದೀವಿ. ಇಲ್ಲಿನ ಜನರ ಒಲವು ಯಾರ ಕಡೆ ಇದೆ? ಒಂದು ಕಡೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಸುನಿಲ್ ಬೋಸ್ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಅಖಾಡದಲ್ಲಿದ್ದಾರೆ. ಮತ್ತೊಂದು ಕಡೆ ಬಿಜೆಪಿಯಿಂದ ಬಾಲರಾಜ್ ಅವರು ಇದ್ದಾರೆ. ಈ ಹಿಂದೆ ಬಾಲರಾಜ್ ಕಾಂಗ್ರೆಸ್ನಲ್ಲೇ ಇದ್ದವರು ಈಗ ಬಿಜೆಪಿಯಲ್ಲಿದ್ದಾರೆ. ಸೊ ಬಿಜೆಪಿ ಅಭ್ಯರ್ಥಿಯಾಗಿ ಅಖಾಡಕ್ಕೆ ಇಳಿಸಲಾಗಿದೆ. ಹಾಗಿದ್ರೆ ಜನರ ಒಲವು ಯಾರ ಕಡೆ ಇದೆ? ಸೊ let's follow me, ಜನರನ್ನ ಮಾತನಾಡಿಸುವಂತಹ ಒಂದು ಕೆಲಸ ಮಾಡೋಣ ಸಿದ್ದರಾಮನ ಹುಂಡಿಯಲ್ಲಿ. ಅಮ್ಮ ನಮಸ್ಕಾರ, ಹೇಗಿದ್ದೀರಿ?
ಹ್ಞೂ, ಚೆನ್ನಾಗಿ ಕಮ್ಮ ಕಪ್ಪ.
ಓ, ತುಂಬಾ ಭಾರ ಇದೆಯಾ ಅಂತ.
ಏನಿಲ್ಲ ಏನಿಲ್ಲ.
ಓಕೆ, ಯಾರು ಗೆಲ್ತಾರೆ ಎಲೆಕ್ಷನ್ ಅಲ್ಲಿ ನಿಮ್ ಕಡೆ?
ನಮ್ಗೆ ಗೊತ್ತಾಯ್ತಪ್ಪ, ಗೊತ್ತಿ ಗೊದ್ದಿ ಗೆದ್ದ ಮೇಲೆ ಗೊತ್ತಾಯ್ತ.
ಓಕೆ, ನೀವು ಯಾರಿಗೆ ಗೆಲ್ಲಿಸ್ತೀರಿ?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ.
ಹ್ಞೂ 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 ಹ್ಞೂ
ಸುನಿಲ್ ಬೋಸ್ ಕಾಂಗ್ರೆಸ್ ಇಂದ ನಿಂತಿರೋದು ಚಾಮರಾಜನಗರಕ್ಕೆ. ಓಕೆ, ಸುನಿಲ್ ಬೋಸ್ ಗೆಲ್ತಾರಾ ಬಾಲರಾಜ್ ಗೆಲ್ತಾರಾ?
ಗೆದ್ದ ಮೇಲೆ ತಾನೇ ಹೇಳ್ಬೋದು.
ಓಕೆ, ಎಲ್ಲ ಅನುಕೂಲ ಆಗ್ತೈತಾ ನಿಮ್ಗೆ ಸಿದ್ದರಾಮಯ್ಯ ಅವ್ರ ಕಡೆಯಿಂದ?
ಹ್ಞೂ.
ಏನ್ ಅನುಕೂಲ ಆಗೈತೆ?
ಅದೇ ನಮ್ಮೂರು ನಮ್ಮ ಜಾತಿ, ಅದೇ ಸಾಕು.
ಹ್ಮ್ ಓ, ಜಾತಿ ಬಿಟ್ಕೊಡಲ್ಲ ನೀವು.
ಕೊಟ್ರೆ ಬೇಕು, ಕೊಡ್ದರೆ ಬೇಡ ಅಂತೀನಿ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಹ್ಞೂ
ಬಟ್ ರೈತರು ತುಂಬಾ ಶ್ರಮ ಪಡ್ತೀರಿ ನೀವೆಲ್ಲ ಅಲ್ವಾ?
ಹ್ಞೂ ಹ್ಞೂ
ಹೆಲ್ಪ್ ಆಗ್ತೈತಾ ಸರ್ಕಾರಗಳಿಂದ ನಿಮ್ಗೆ?
ಮಾಡೋರು ಮಾಡ್ಬಿಡಲ್ಲ, ಅವ್ರೇನು ಗೊತ್ತೇ ಆಗಲ್ಲ ಪಾಪ. ಅವ್ರು ಬತ್ತಿದ್ರ ಊರ್ಗ ನೀ ಸರಿಗೆ ಮಧ್ಯೆ ನಿಂತಿರೋರು ಮಾಡ್ಬಿಡಲ್ಲ.
ಹ್ಮ್
ಅವ್ರು ಮಾಡಲ್ಲ ಅಂತ ನಮ್ಮ ಜಾತಿ ಬಿಟ್ಕೊಡಕ್ಕಾಯ್ತದ ನೀ? ಮಾಡೋದು ಮಾಡಲೇಬೇಕು.
ಓ ಹ್ಮ್ ಅವ್ರ ಊರಿಗೆ ಸರಿಗೆ ಬರಲ್ವೇ ಸಿದ್ದರಾಮಯ್ಯನವರು?
ಎಲ್ಲಿ ಬರ್ತಾರನಿ?
ಹ್ಮ್ ಬರಲ್ಲ.
ವರ್ಷಕ್ಕೆ ವರ್ಷಕ್ಕೆ ಎರಡು ವರ್ಷಕ್ಕೆ ಆರು ತಿಂಗ್ಳಿಗೆ ಬರ್ತಾರನಿ. ನಾವು ಹಂಗೆಲ್ಲ ಹೋಗಲ್ಲ ಅಲ್ಲಿ ರಾಜಕಾರಣ.
ಅಯ್ಯಯ್ಯೋ. ಹ್ಮ್ ಸಿ ಎಂ ಅಲ್ವೇ, ಅದಕ್ ಬರಲ್ಲ ಅನ್ಸುತ್ತೆ ಪಾಪ.
ಹ್ಞೂ.
ಹ್ಮ್ ಓಕೆ, ಈಗ ಮೋದಿ ಬೇಡವೆ ನಿಮ್ಗೆ?
ಬೇಕು ಒಂದ್ಸರಿ. ನಮ್ಮ ಜಾತಿ ಎಲ್ಲಿ ಹೋದ್ರೆ ಎಲ್ಲಿ ಬಿಟ್ಬಿಟ್ರ ನೋಡಿ. ನಮ್ಮ ಜಾತಿ ನಮ್ಮ ಜಾತಿನೇ ಬೇಕು.
ಹ್ಮ್ ಮೋದಿ ಬೇಡ.
ಹ್ಞೂ. ಇವ್ರು ಸಹಾಯ ಹೆಂಗಸ್ಗಳು ಮಾಡೋ ಮಟ್ಕ ಅವ್ರು ಮಾಡಿದಾರ ಅವರು.
ಹ್ಮ್ ಓಕೆ, ಹೆಂಗಸರಿಗೆ ಫ್ರೀ ಬಸ್ ಕೊಟ್ರು, ಎರಡ್ ಸಾವಿರ ಕೊಟ್ರು ಅಂತ.
ಹ್ಞೂ. ಅಷ್ಟು ಅವರು ಏನು ಮಾಡಿಕೊಟ್ರು? ಗಂಡಸ್ರಿಗೆ ಮಾಡಿದ್ರು ಅವ್ರು ಅಷ್ಟೇನಿ. ಕುಡ್ಕ ತಿನ್ಕ ತಿರ್ಗಾಡವ್ರ್ಗ ಹೆಂಗಸ್ರಿಗೆ ಯಾರು ಮಾಡಿಕೊಟ್ರು?
ಹ್ಮ್ ಅಯ್ಯಯ್ಯೋ ರಾಮ. ಓಕೆ, ಯಾರು ಗೆಲ್ತಾರೆ ಸರ್ ನಿಮ್ ಕಡೆ ಎಲೆಕ್ಷನ್ ಅಲ್ಲಿ?
ನಮ್ಮ ಕಡೆ ಮಾಮೂಲಿ ಕಾಂಗ್ರೆಸ್ಸು, ಸುನಿಲ್ ಬೋಸ್ ಸುನಿಲ್ ಬೋಸ್ ಸುನಿಲ್ ಬೋಸ್.
ಕಾಂಗ್ರೆಸ್. ಓ, ಸುನಿಲ್ ಬೋಸ್. ಓ, ಏನಕ್ಕೆ ಸುನಿಲ್ ಬೋಸ್?
ನಮ್ಮ ಕ್ಷೇತ್ರದ ಈ ಕಡೆ ಸಾಹೇಬರು ಸಿ ಎಮ್ ಆಗವ್ರೆ, ನಮಗೆ ಎಲ್ಲ ಸೌಕರ್ಯಗಳು ಮಾಡವ್ರೆ.
ಹ್ಮ್ ಹ್ಮ್
ಅವ್ರ ಪಕ್ಷ ಬಿಟ್ಟು ಬೇರೆ ಪಕ್ಷ ಹಾಕಾಯ್ತದ?
ಹ್ಮ್ ಏ ಮೋದಿ ಬೇಡವೆ ನಿಮ್ಗೆ?
ಮೋದಿ ಅಂದ್ರೆ ದೇಶಕ್ಕೋಸ್ಕರ ಇದು ಮಾಡವ್ರೆ. ಅಂದ್ರೆ ನಮ್ಮ ರಾ- ಕರ್ನಾಟಕ ರಾಜ್ಯದಲ್ಲಿ ನಮ್ಗೆ ಸಿ ಎಂ ಮುಖ್ಯ, ಸಾಹೇಬ್ ಸಾಹೇಬ್ರು ಮುಖ್ಯ.
ಓ, ಸಿ ಎಂ ಮುಖ್ಯ. ಹ್ಮ್ ಹ್ಮ್ ಹ್ಮ್
ಅವ್ರು ಬಿಟ್ಟು ಇನ್ಯಾರಕ್ಕೆ ಹಾಕಾಕೈತದ ನಮ್ಮ?
ಹ್ಮ್ ಅಂದ್ರೆ ಸಿದ್ದರಾಮಯ್ಯ ಅವ್ರ ಕ್ಯಾಂಡಿಡೇಟ್ ಯಾರನ್ನ ನಿಲ್ಲಿಸ್ತಾರೋ ಅವ್ರನ್ನ ಗೆಲ್ಲಿಸ್ತೀವಿ ಅಂತ.
ಹೌದು, ಪಕ್ಕಾ.
ಹ್ಮ್ ಓಕೆ, ಏನ್ ಅನುಕೂಲ ಆಗೈತೆ ಕಾಂಗ್ರೆಸ್ ಇಂದ?
ಕಾಂಗ್ರೆಸ್ಸಿಂದ ನಮ್ಗೆ ಈಗ ಸದ್ಯಕ್ಕೆ ಅಲ್ಲ ಇವ್ರಿಗೆ ಎರಡೆರಡು ಸಾವಿರ ಇದು ಬರ್ತದೆ, ಆ, ಗೃಹಲಕ್ಷ್ಮಿ ಯೋಜನೆ ಬರ್ತದೆ, ಮತ್ತೆ ಬಸ್ ಎಲ್ಲ ಫ್ರೀ ಬಿಟ್ಟವ್ರೆ, ಕಾಲೇಜ್ ಮಕ್ಕಳದೆಲ್ಲ ಇದೆಲ್ಲ ಅನುಕೂಲ ಆಯ್ತದೆ.
ಹಾ, ಹೆಣ್ಮಕ್ಳಿಗೆ. ಹ್ಮ್ ಹ್ಮ್ ಓಕೆ.
ಇದೆಲ್ಲ ಹೌದು, ಕಾಂಗ್ರೆಸ್ಸೇ ನಮ್ಮ ಇಲ್ಲಿ
ಏ ಮೋದಿ ರಾಮ ಮಂದಿರ ಮಾಡ್ಕೊಟ್ಟಿಲ್ವೇ?
ಮಾಡವ್ರೆ. ಕರ್ನಾಟಕ ಇಲ್ಲ ಅಂತ ದೇಶಕ್ಕೆ ಮಾಡವ್ರೆ, ಇಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್
ಆದ್ರೆ ನಮ್ಗೆ ಕರ್ನಾಟಕಕ್ಕೆ ಸಿ ಎಂ ಸಾಹೇಬ್ರು ಬೇಕು, ಸಿದ್ದರಾಮಯ್ಯನವರು ಅವ್ರು ಮುಖ್ಯ.
ಹ್ಮ್ ಓಕೆ. ಓ, ಹಂಗಂದ್ರೆ ಸುನೀಲ್ ಬೋಸ್ ಫಿಕ್ಸ್ ಫಿಕ್ಸ್ ಗೆಲ್ಲೋದು.
ಫಿಕ್ಸ್ ಫಿಕ್ಸ್ ಗೆಲ್ಲೋದು ಗ್ಯಾರಂಟಿ.
ಹ್ಮ್ ಬಾಲರಾಜ್ ಗೆಲ್ಲಲ್ವೇ?
ಆದ್ರೆ ಬಾಲ್ರ ನಮ್ಮ ಇಲ್ಲ ಹಾಕ್ಬೋದು, ನಮ್ಮ ಇಲ್ಲಿ ಮಾತ್ರ ಕಾಂಗ್ರೆಸ್ಸೇ, ಸುನಿಲ್ ಬೋಸ್ ಪಕ್ಕ.
ಹ್ಮ್ ಹ್ಮ್ ಓಕೆ ಓಕೆ ಇರಿ ಸರ್ ಒಂದ್ ನಿಮಿಷ. ಓಕೆ, ಯಾರು ಗೆಲ್ತಾರೆ ಸರ್ ನಿಮ್ ಕಡೆ?
ಸರ್, ನಮ್ಮ ಕಡೆ ಎಲ್ಲ ಕಾಂಗ್ರೆಸ್ಸೇನೆ
ನಿಮ್ ಕಡೆ ಎಲ್ಲ ಕಾಂಗ್ರೆಸ್ ಯಾಕೆ ಸರ್?
ಸರ್. ಇಲ್ಲ, ನಮ್ಮ ಕಡೆ ಎಲ್ಲ ಆವಾಗಲಿಂದನೂ ನಾವು ಸಿ ಸಾಹೇಬ್ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ಮಾಡು ಮಾಡ್ಕೊಂಬಂದು.
ಹ್ಮ್ ಓಕೆ. ಇವರು ಈಗ ನಿಂತಿರೋದು ಬಾಲರಾಜ್ ಮತ್ತೆ ಮಹಾದೇವಪ್ಪ ಅವ್ರ ಮಗ ಸುನಿಲ್ ಬೋಸ್. ಸುನಿಲ್ ಬೋಸ್ ಗೆಲ್ತಾರೆ ಅಂತ.
ಹೌದು ಸರ್, ಪಕ್ಕ.
ಎಷ್ಟ್ ಲೀಡ್ ಬರ್ಬೋದು?
ಸರ್, ಲೀಡ್ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮ ಕಡೆ ಕಾಂಗ್ರೆಸ್ಸೇನೆ ಸರ್ ಈ ಕಡೆ.
ಹ್ಮ್ ಸಿದ್ದರಾಮಯ್ಯ ಅವ್ರನ್ನ ಬಿಟ್ಕೊಡಲ್ಲ ನೀವುಗಳು.
ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ.
ಹ್ಮ್ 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 ಏನ್ ಏನ್ ಕೆಲಸ ಮಾಡೋರೆ ಸಿದ್ದರಾಮಯ್ಯನವರು?
ಎಲ್ಲ ಅಭಿವೃದ್ಧಿ ಕಾರ್ಯಗಳೆಲ್ಲ ಮಾಡೋರೆ ಸರ್. ಈಗ ಸ್ವಲ್ಪ ಮಳೆ ಇಲ್ಲ, ಅದಕ್ಕೋಸ್ಕರ ಈ ಕಡೆ ಎಲ್ಲ ಈ ಥರ ಇದೆ.
ಹ್ಮ್ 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 ಬರಗಾಲ ಇದೆ.
ಮಳೆ ಎಲ್ಲ ಇದ್ದಿದ್ದರೆ ಈ ಕಡೆ ಎಲ್ಲ ಎಲ್ಲರೂ ಬೆಳೆ ಬೆಳೀತಿದ್ರು ಸರ್.
ಹ್ಮ್ ಓಕೆ, ಬಟ್ ಸಿದ್ದರಾಮಯ್ಯ ಅವ್ರು ತುಂಬಾ ಮುಸ್ಲಿಮ್ಸ್ ಸಪೋರ್ಟ್ ಮಾಡ್ತಾರೆ ಅಂತಾರಪ್ಪ.
ಸರ್, ಆ ಥರ ಇಲ್ಲ ಸರ್ ಅವರು.
ಹ್ಮ್ ಆತರ ಇಲ್ಲ.
ಆ ಥರ ಇಲ್ಲ ಸರ್, ಎಲ್ಲ ಎಲ್ಲ ವರ್ಗದವ್ರಿಗೂ ಸಪೋರ್ಟ್ ಮಾಡ್ಕೊಂಡೇ ಬಂದಿದ್ದಾರೆ.
ಆಮೇಲೆ ಒಟ್ಟಲ್ಲಿ ಸಿದ್ದರಾಮಯ್ಯ ಅವ್ರು ಯಾರನ್ನ ಕರ್ಕೊಂಡ್ ಬಂದು ಇವ್ರನ್ನ ಗೆಲ್ಸಿ ಅಂದ್ರೆ ಗೆಲ್ಲಿಸ್ತೀರಿ.
ಹೌದು ಸರ್, ಖಂಡಿತ.
ಓಕೆ. ಓ, ಅಂದ್ರೆ ಇದು ಮೋದಿ ಅವರ ಅಭಿಮಾನಿಗಳ ತರ, ಲೈಕ್ ಮೋದಿ ಅವ್ರು ಯಾರನ್ನ ಕರ್ಕೊಂಡ್ ಬಂದ್ ಗೆ- ನಿಲ್ಸಿದ್ರು ಕೂಡ ಗೆಲ್ಲಿಸ್ತೀವಿ ಅಂತಾರಲ್ಲ, ಆ ತರ ಸಿದ್ದರಾಮಯ್ಯ ಅವ್ರ ಊರಲ್ಲಿ ಸಿದ್ದರಾಮಯ್ಯ ಅವ್ರ ಪರವಾಗಿ ಆ, ಅವರ ಕ್ಷೇತ್ರದ ಮತದಾರರು ಮಾತನಾಡ್ತಾರೆ. ಯಾಕೆಂತಂದ್ರೆ it is up to them. ಯಾರು ಗೆಲ್ತಾರೆ ಸರ್ ಎಲೆಕ್ಷನ್ ಅಲ್ಲಿ ಈ ಸತಿ? ಬಿಜೆಪಿನ ಕಾಂಗ್ರೆಸ್?
ಇಲ್ಲಿ ಕಾಂಗ್ರೆಸ್ ಆ, ಸುನಿಲ್ ಬೋಸ್ ಗೆಲ್ತಾರೆ.
ಸುನಿಲ್ ಬೋಸ್ ಗೆಲ್ತಾರೆ.
ಸುನಿಲ್ ಬೋಸ್ ಗೆಲ್ತಾರೆ.
ಹ್ಮ್ ಎಷ್ಟ್ ಲೀಡಲ್ಲಿ ಗೆಲ್ತಾರೆ ಸರ್?
ಒಂದ್ ಲಕ್ಷ ಮೇಲ್ ಗೆಲ್ತಾರೆ ಈ ಸರಿ.
ಒಂದ್ ಲಕ್ಷ ಲೀಡು.
ಲೀಡ್ ಗ್ಯಾರಂಟಿ, ನೂರಕ್ಕೆ ನೂರು ಪರ್ಸೆಂಟ್ ಗೆದ್ದೇ ಗೆಲ್ತಾರೆ.
ಓ ಹ್ಮ್ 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 ಹ್ಮ್
ಆ, ಅಷ್ಟು ಕಾನ್ಫಿಡೆಂಟ್ ಅದ ನಮ್ಗ.
ಹ್ಮ್
ಆದ್ರೆ ಆ ಕಾರಣದಿಂದ ಅವ್ರ್ ಗೆದ್ದೇ ಗೆಲ್ಬೇಕು.
ಹ್ಮ್
ಇನ್ನು ಆ, ಬ- ಬೇರೆ ಕಡೆ ಈಗ ಬ- ಬೇರೆಲ್ಲ ಬರೀ ಸುಳ್ಳು ಹೇಳ್ಬಿಟ್ರು ಸಾವಿರು.
ಹ್ಮ್ ವಾ ಹ್ಮ್
ಕೇಂದ್ರ ಸರ್ಕಾರ ಬರೀ ಸುಳ್ಳೆ. ಏನ್ ಸುಳ್ಳು ಹೇಳೋದು? ಎರಡು ಕೋಟಿ ಹುದ್ದೆ ಸೃಷ್ಟಿ ಮಾಡ್ತೀನಿ ವರ್ಷಕ್ಕೆ ಅಂದ್ರು.
ಹ್ಮ್ ಹ್ಮ್
ಹತ್ತು ವರ್ಷ ಆಯ್ತು, ಇಪ್ಪತ್ತು ಕೋಟಿ ಹುದ್ದೆ ಆಯ್ತು.
ಹ್ಮ್
ಇಪ್ಪತ್ತು ಕೋಟಿಗೆ ಆ, ಕರ್ನಾ ಭಾರತನೇ ಮ- ರಾಷ್ಟ್ರ ಆಗ್ಬಿಡೋದು, ಅಭಿವೃದ್ಧಿ ಆಗ್ಬಿಡೋದು.
ಹ್ಮ್ ರಾಷ್ಟ್ರ. ಹ್ಮ್ ಹ್ಮ್ ಹೌದು.
ಆ, ಉದ್ಯೋಗ ಕೊಟ್ಟಿದ್ರೆ.
ಏ ರೈತರಿಗೇನು ಹೆಲ್ಪ್ ಆಗ್ತಿಲ್ವೇ ಬಿಜೆಪಿಯಿಂದ?
ರೈತರಿಗೆ ಏನು ಇಲ್ಲ, ಬೆನ್ಮೂಳ ಮುರಿದ್ರು ರೈತರಿಗೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಗುಜರಾತ್ ರೈತರು ಬಂದ್ರಲ್ಲ, ಜಂತರ್ ಮಂತರ್ನಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅಂತ ಎಲ್ಲಿ ಹೊಡೆದ್ರು?
ಹ್ಮ್ ಹ್ಮ್
ಹೊಡೆದ್ರು, ಬೆನ್ಮೂಳ ಮುರಿದ್ರು.
ಅದಾಗಲ್ಲ ಬಿಡಿ.
ಓಕೆ, ಕಾಂಗ್ರೆಸ್ ಇಂದ ಹೆಲ್ಪ್ ಆಗ್ತಿದೆ ಅಂತೀರಾ?
ಕಾಂಗ್ರೆಸ್ಸಿಂದ ಎಲ್ಪ್ ಆಗೇ ಆಗ್ತದ.
ಹ್ಮ್ ಹ್ಮ್
ಈ ಸಾರಿ ಅಂತೂ ಇಪ್ಪತ್ತು ಸೀಟ್ ಗೆದ್ದೇ ಗೆಲ್ತೀವಿ, ಸ್- ಖಂಡಿತ ಗೆದ್ದೇ ಗೆಲ್ತೀವಿ.
ಓಕೆ, ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತು.
ಕರ್ನಾಟಕದಲ್ಲಿ ಇಪ್ಪತ್ತು ಸೀಟ್ ಗೆದ್ದೇ ಗೆಲ್ತೀವಿ, ಇಪ್ಪತ್ತು ಗೆಲ್ತೀವಿ, ಹದಿನೆಂಟರಿಂದ ಇಪ್ಪತ್ತು ಗ್ಯಾರಂಟಿ ಗೆಲ್ತೀವಿ ನಾವು.
ವಾ. ಹ್ಮ್ ಯಾಕೆ ಅಷ್ಟೊಂದು ಕಾನ್ಫಿಡೆನ್ಸ್?
ಹ. ನೋಡ್ತಾ ಇದೀವಿ, ಅಷ್ಟು ಕಾನ್ಫಿಡೆಂಟ್ ಅದ. ಈಗ ನಾವು ಈ ದಿನ ಮೀಡಿಯಾ ನೋಡ್ತೀವಲ್ಲ, ಅಯ್ಯೋ ಫಿಫ್ಟಿ ಫಿಫ್ಟಿ ಅದ, ಎಲ್ಲರಲ್ಲೂ ಬೇಕಾದಷ್ಟು ಕ್ಷೇತ್ರದಲ್ಲಿ ಫಿಫ್ಟಿ ಫಿಫ್ಟಿ ಅದ.
ಹ್ಮ್ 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 ಓಕೆ.
ಈಗ ಮೂರು ಇನ್ನೂ ನಾಲ್ಕು ದಿನ ಅದ, ಇನ್ನು ಇಪ್ಪತ್ತು ದಿನ ಗಂಟ ಯಾವ ಮಟ್ಟಕ್ಕೆ ಹೋಗುತ್ತಾ ಅಂತ ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ಗೆದ್ದೇ ಗೆಲ್ತೀವಿ ನಾವು.
ಓಕೆ. ಹ್ಞೂ, ನಿಮ್ಮೂರಲ್ಲಿ ಸಿದ್ದರಾಮಯ್ಯ ಅವರು ಡೆವಲಪ್ಮೆಂಟ್ ಮಾಡೋರಾ?
ಮಾಡೋರು.
ಓಕೆ, ಏನ್ ಡೆವಲಪ್ಮೆಂಟ್ ಮಾಡೋರೆ?
ಸರ್ ಸರ್ಕಾರದಿಂದ ಆಗೋದು ಪ್ರತಿಯೊಂದು ಆಗಿದೆ.
ಹ್ಮ್ ಹ್ಮ್
ಸರ್ಕಾರಿ ಆ, ಕ- ಕಾರಣ ರೈತರಿಗಾಗ್ಲಿ, ಗ್ರಾಮಕ್ಕಾಗ್ಲಿ ಸರ್ಕಾರದಿಂದ ಆಗೋದು.
ಹ್ಮ್ ಹ್ಮ್
ಕಾಲೇಜ್ಗಾಗಿ ಕಾಲೇಜ್ ಮಾಡಿಕೊಟ್ರು, ಹಾಸ್ಟ್ಲು ಮಾಡಿದ್ರು, ಹಾಸ್ಪಿಟ್ಲ್ ಇದೆ, ಆಮೇಲೆ ಸ್ಕೂಲ್ಗಳು ಮಾಡಿದ್ರು, ರೋಡ್ ಮಾಡಿದ್ರು.
ಹ್ಮ್ ಓ ಹ್ಮ್ ಹ್ಮ್ ಓಕೆ.
ಏನು ಸಹ ಇದು ರೋಡು ವಸೀತ ಎಲ್ಲ ರೋಡ್ ಮಾಡಿದ್ರು.
ಹ್ಮ್ ಹ್ಮ್ ಓಕೆ.
ಇಡೀ ನಮ್ಮ ವರುಣಾ ಕ್ಷೇತ್ರ ಕಾಣಿಸ್ಟೇ ಪೂರ್ತಿ ಕಾಂಕ್ರೀಟ್ ರೋಡ್ ಆಗದ.
ಓಕೆ.
ನಮ್ಮೂರು ಒಂದು ಊರಲ್ಲಪ್ಪ, ಎಲ್ಲ ಊರಿಗೂ ಆಗಿದೆ.
ಹ್ಮ್ ವಾ, ಸೂಪರ್ ಅಲ್ಲ.
ಹಾಂ, ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಪ್ರತಿಯೊಂದು ಮಹಿಳೆಯರಿಗೂ ಬರ್ತಾ ಇದೆ, ಬರ್ತಾ ಇದೆ.
ಬರ್ತಾ ಇದೆ. ಹ್ಮ್ ಓಕೆ.
ಆಮೇಲೆ ಅಕ್ಕಿ ಯಾವುದೋ ಸ್ಟಾಪೇ ಇಲ್ಲ, ದುಡ್ಡನ್ನೇ ಎತ್ ಮಾಡಿಬಿಟ್ಟದಲ್ಲ ಸರ್ ಬಾ ಮುಂದಿನ ವರ್ಷನದ್ದು.
ಹ್ಮ್ ಓಕೆ.
ಹಾಂ,
ಏ, ಮೋದಿ ಅವ್ರು ಕೊಡ್ತಾ ಇದ್ರಲ್ಲ ಆರು ಸಾವಿರ.
ಅದೆಲ್ಲ ಬರೀ ಸುಳ್ಳು, ಸುಮ್ಮನೆ ಅವ್ರು ಹೇಳ್ಕತ್ತಾರ ಅಷ್ಟೇ, ಸುಳ್ಳು, ಬರೀ ಸುಳ್ಳು ಅವ್ರು ಹೇಳೋದು.
ಹೌದಾ? ಕಿಸಾನ್ ಸಮ್ಮಾನ್.
ಮೋದಿಯವರು ಸುಳ್ಳು ಅದು. ಅವರು ಮೋದಿಯವರು ಪಾಪ ಒಳ್ಳೆಯವರು, ಆದ್ರೆ ಆ ರೀತಿ ಹೇಳ್ಕ ಹೋಗ್ಬಾರ್ದು ಅವರು.
ಹ್ಮ್ ಹ್ಮ್ ಓಕೆ, ಹಂಗಂತೀರಾ?
ಹಾಂ,
ಓಕೆ, ಮೋದಿ ಅವ್ರು ಪಿ ಎಂ ಆಗೋದ್ ಬೇಡವೆ?
ಈ ಸಾರಿ ಕಷ್ಟ ಅದ ಸರ್.
ರಾಹುಲ್ ಗಾಂಧಿಗೆ ಯಾಕೆ?
ಈ ಈ ರಾಹುಲ್ ಗಾಂಧಿ ಆಗ್ಬೇಕು ಅಂತ ನಾವ್ ಹೇಳಲ್ಲ, ಬೇರೆ ಯಾರು ಆಗ್ತದ ನಮ್ಮ ಇದ್ರಲ್ಲಿ, ಆದ್ರೆ ಅವರೇ ಆಗ್ಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ ಓ, ನೀವು ಕಾಂಗ್ರೆಸ್ ಪಾರ್ಟಿಯವರು?
ನಮ್ಮ ಪಾರ್ಟಿ ತೀರ್ಮಾನ ಮಾಡ್ತಕ್ಕಂಥದ. ನಾವು ಕಾಂಗ್ರೆಸ್ಸು, ನಾವು ಇವಾಗ್ಲೂ ಕಾಂಗ್ರೆಸ್ಸು, ಆಗ್ನಿಂದು ಕಾಂಗ್ರೆಸ್ಸುನು.
ಓಕೆ. ಯಾರು ಗೆಲ್ತಾರೆ ಎಲೆಕ್ಷನ್ ಅಲ್ಲಿ ಈ ಸತಿ?
ಸುನಿಲ್ ಬೋಸ್ಗೆ.
ಸುನಿಲ್ ಬಾಸಿಗೆ.
ಹ್ಞೂ.
ಓಕೆ, ಯಾಕೆ ಸುನಿಲ್ ಬಾಸು?
ಅವರು ನಮ್ಮ ಸಿದ್ದರಾಮಯ್ಯನ ಇದು ಅದಲ್ಲ, ಅದರಿಂದ.
ಓ ಓಕೆ, ನೀವು ಇದೇ ಊರ್ನವ್ರೆ?
ಹ್ಞೂ ಹ್ಞೂ
ಓಕೆ, ಸಿದ್ದರಾಮಯ್ಯ ಅವ್ರ ಫ್ಯಾಮಿಲಿನೇ ಅನ್ಸುತ್ತಲ್ಲ?
ಹ್ಞೂ.
ಓಕೆ, ಏನಾಗ್ಬೇಕು ಸಿದ್ದರಾಮಯ್ಯ ಅವ್ರು ನಿಮಗೆ?
ಮಾವ ಆಗ್ಬೇಕು.
ಮಾವ ಆಗ್ಬೇಕು.
ಹ್ಞೂ.
ಓಕೆ, ಕಾಂಗ್ರೆಸ್ ಬಿಟ್ಕೊಡಲ್ಲ ನೀವು?
ಬಿಟ್ಟಲ್ಲ.
ಏ, ಮೋದಿಗೆ ಓಟ್ ಹಾಕಲ್ವೇ?
ಹಾಕಲ್ಲ ಅಲ್ಲಿ.
ಯಾಕೆ?
ನಮ್ಮ ಮೋದಿಗೆ ಹಾಕೋದೇ ಇಲ್ಲ.
ಅಯ್ಯಯ್ಯೋ, ಯಾಕೆ?
ಹ್ಞೂ. ನಮ್ಮ ಸಿದ್ದರಾಮಯ್ಯನ ಇರ್ಬೇಕಾದ್ರೆ ಮೋದಿ ಹೆಂಗೆ ಹಾಕವು ನಾವು?
ಹ್ಮ್ ಓ, ಮಾವ ಅಂತ ಹಾಕಲ್ವೇ ಹೆಂಗೆ?
ಇಲ್ಲ ಇಲ್ಲ, ನಮ್ಮ ರಾಷ್ಟ್ರೀಯ ಪಕ್ಷದ ನಾಯಕರಲ್ವ, ಅದರಿಂದ ನಾವು ಸಿದ್ದರಾಮಯ್ಯ ಅವ್ರಿಗೆ ಹಾಕೋದು.
ಓ ಸೂಪರ್. ಇದೇ ಊರ್ನವ್ರೆ?
ಹ್ಞೂ, ಸಿದ್ರ ರಂಗನಾಥ್ಪುರ ಅಂತ ನಮ್ಮೂರು, ಸಿದ್ದರಾಮುಂಡಿಯವ್ರೆ.
ಯಾ ಓ ಹೌದಾ? ಯಾರು ಗೆಲ್ತಾರೆ ಎಲೆಕ್ಷನ್ ಅಲ್ಲಿ?
ಯಾರು ಗೆಲ್ತಾರ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಇವರು ಅದೆಂತದ ಹಾಂ ಸುನಿಲ್ ಬಾಸು.
ಸುನಿಲ್ ಬೋಸ್.
<laughs> ನಮ್ಗೆ ಗೊತ್ತಿಲ್ಲ, ಹಳ್ಳಿಯರಲ್ವ ನಮ್ಗಳ್ಗ.
ಹಾ ಹ್ಮ್ ಕಾಂಗ್ರೆಸ್ ಗೆಲ್ಲೋದು.
ಕಾಂಗ್ರೆಸ್ಸೇ ಗೆಲ್ಲೋದು ಅನ್ಸುತ್ತ. ಹಾಂ.
ಏ, ಮೋದಿ ಅವ್ರನ್ನ ಗೆಲ್ಸಲ್ವೇ?
ಏ ಇಲ್ಲ, ನಮ್ಮದು ನಮ್ಮವ್ರದ್ದು ಇರೋದು ಕಾಂಗ್ರೆಸ್ಸೇ.
ಹ್ಮ್ ಓಕೆ.
ಹಾಂ ಹಾಂ.
ಈಗ ಬರ್ತಿದ್ಯಾ ನಿಮ್ಗೆ ಗೃಹಲಕ್ಷ್ಮಿ ದುಡ್ಡೆಲ್ಲ?
ಬರ್ತಾ ಬರ್ತದೆ.
ಬರ್ತಾ ಇದೆ. ಓಕೆ, ಯಾಕೆ ಇವರು ಈಗ ಎಂ ಪಿ ಎಲೆಕ್ಷನ್ ಅಲ್ಲಿ ಮೋದಿ ಬೇಕು ಅಂತಾರಪ್ಪ ಎಲ್ರು?
ನಮ್ಮ ಅಂದ್ರೆ ನಮ್ಮ ಕಡಲ್ಲಿ ಯಾವಾಗಲೂ ಇರೋದು ಸಿದ್ದರಾಮಯ್ಯನ ಕಡೆನೇ, ನಮ್ಮ ಯಾವಾಗಲೂ ಇರೋದು ಕಾಂಗ್ರೆಸ್ ಕಡೆನೇ.
ಹ್ಮ್ ಓಕೆ, ಸಿದ್ದರಾಮಯ್ಯ ಅವರು ಎಲ್ಲ ಡೆವಲಪ್ ಮಾಡಿದಾರ ಇಲ್ಲಿ?
ಎಲ್ಲನೂ ಮಾಡ್ತಾ ಇದ್ದಾರಪ್ಪ.
ಹೇಳಿ ಸರ್, ಹೆಂಗಿದೆ ಎಲೆಕ್ಷನ್ ಅವ ನಿಮ್ ಕಡೆ?
ನಮ್ಮ ಕಡೆ ನಮ್ಮ ಕಡೆ ಸಾಹೇಬ್ರ ಕಡೆ ಎಲೆಕ್ಷನ್ ಅದ ಸರ್.
ಹ್ಮ್ ಹ್ಮ್ ಸುನಿಲ್ ಬೋಸ್ ನಿಂತಿದ್ದಾರೆ, ಬಾಲರಾಜ್ ನಿಂತಿದ್ದಾರೆ.
ಹಾಂ.
ಸುನಿಲ್ ಬೋಸ್ ಕಾಂಗ್ರೆಸ್ ಇಂದ, ಬಾಲರಾಜ್ ಬಿಜೆಪಿ ಇಂದ, ಯಾರು ಗೆಲ್ತಾರೆ?
ಅಯ್ಯೋ, ಯಾರ್ಯಾರ ಗೆಲ್ಲಿ ಬನ್ನಿ ಸಾ.
ಯಾಕೆ ಸರ್?
ಹಾಂ, ಯಾರ ಒಟ್ಟಿನಲ್ಲಿ ನಮ್ಗೆ ಅನುಕೂಲ ಆದ್ರೆ ಸರಿ ಸಾ.
ಅನುಕೂಲ ಆಗ್ತೈತಾ?
ಸಾಹೇಬ್ರಿಗೆ ಹಾಕ್ತಾರಳಿ ನಮ್ಮೂರ್ಲಿ.
ಹಾಂ.
ಏನಮ್ಮ?
ಎಲ್ಲ ಸಾಹೇಬ್ರ ಗಾಡಿ ಹಾಕೋದು ನಮ್ಮೂರ್ಲಿ.
ಯಾವ ಸಾಹೇಬ್ರು?
ಕಾಂಗ್ರೆಸ್ಗೆ.
ಕಾಂಗ್ರೆಸ್ಸಿಗೆ? ಏ, ಮೋದಿ ಅವ್ರು ಬೇಡ್ವೆ?
ಹ್ಞೂ, ನಮ್ಮೆಲ್ಲ ಹಾಕೋದು ಇತ್ತಾಗ ಹಂಗೇನಿ.
ಹ್ಮ್.
ನಮ್ಮ ಸಾಹೇಬ್ರಿಗೆ ಹಾಕೋದು ನಮ್ಮ.
ಅವ್ ಅಂದ್ರೆ ಸಿದ್ದರಾಮಯ್ಯ ಅವ್ರನ್ನ ನೋಡಿ ಹಾಕ್ತೀರಿ ಅಂತ.
ಹ್ಞೂ.
ಹ್ಮ್. ಏನಾದ್ರು ಕೆಲಸ ಆಗೈತಾ ಕಾಂಗ್ರೆಸ್ ಇಂದ?
ಹಾಂ, ಮಾಡ್ರಾನಿ. ಹ್ಞೂ.
ಓಕೆ, ಫ್ರೀ ಬಸ್ ಎಲ್ಲ ಸಿಕ್ಕಿದೆ, ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಯೂಸ್ ಆಗ್ತಾ ಐತಾ?
ಹ್ಞೂ, ಆಯ್ತದಾನಿ.
ಆಯ್ತಾ ಇದೆ.
ಹ್ಞೂ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅರವಿಂದ್ ಬೆಲ್ಲದ್, ವಿರೋಧ ಪಕ್ಷದ ಉಪನಾಯಕರು. ಮತ್ತೊಮ್ಮೆ ಮೋದಿ ಸರ್ಕಾರ, ಮೂರನೇ ಬಾರಿ ನಾನೂರು ಮೀರಿ ನಮ್ಮ ಸಂಕಲ್ಪ. ಕೃಷ್ಣ ನಾಯಕ್, ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಸಮೃದ್ಧ ಭಾರತಕ್ಕಾಗಿ ಮೋದಿ ಮತ್ತೊಮ್ಮೆ. ಬಿಎನ್ ರವಿಕುಮಾರ್, ಶಾಸಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ಅಭಿವೃದ್ಧಿ ಪಥದತ್ತ ನಮ್ಮ ಶಿಡ್ಲಘಟ್ಟ. ಪ್ರಮೋದ್ ಎಲ್ ಶ್ರೀನಿವಾಸ್, ಸಂಸ್ಥಾಪಕರು, ರಾಷ್ಟ್ರೀಯ ಯುವ ಪ್ರತಿಷ್ಠಾನ, ಬೆಂಗಳೂರು ಸಮಗ್ರ ಅಭಿವೃದ್ಧಿಯೆಡೆ ನಮ್ಮ ನಡೆ.